ಅಂದದ ಬೊಂಬೆಗೆ ಗಂಧದ ಶೃಂಗಾರ.
ನಾವು ಮೇಕಪ್ ಡಸ್ಟ್ ಮೇಲೆ ಹಾಕಿದ್ರೆ ಅದು ಡಸ್ಟ್ ಕವರ್ ಆಗ್ಬಿಡುತ್ತೆ ಮೇಕಪ್ ಮೇಲೆ. ಅವಾಗ ನಮ್ಗೆ ಅಲ್ಲಿ ಒಳಗಡೆಯಿಂದ ಪಿಂಪಲ್ಸ್ ಬರೋದು, ರಿಯಾಕ್ಷನ್ ಆಗೋದು, ಆ ರೀತಿ ಚಾನ್ಸಸ್ ಇರುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗ್ ಆಗ್ಬೇಕು ಸ್ಕಿನ್ಗೆ ಅಂದ್ರೆ ನಾವು ಎದ್ದಿದ ತಕ್ಷಣ ಕೋಲ್ಡ್ ವಾಟರ್ ಅಲ್ಲಿ ಫೇಸ್ ವಾಶ್ ಮಾಡಬೇಕು.
ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೇ ಬಿತ್ತು.
ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇರುವಂಥದ್ದು ನಮ್ಮ ಹೆಮ್ಮೆಯ ಪ್ರಜಾವಾಣಿ ಪತ್ರಿಕೆಯ ಪತ್ರಿಕೆಯಾದಂತಹ ಸುಧಾ ಪತ್ರಿಕೆಯ ಯುಗಾದಿ ವಿಶೇಷಾಂಕದ ಪತ್ರಿಕೆ. ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಸಂಚಿಕೆ ಯುಗಾದಿ ವಿಶೇಷಾಂಕದ್ದು. ನೀವು ಇಲ್ಲಿ ನೋಡ್ತಾ ಇರುವಂತಹ ಮಾಡೆಲ್ ರೂಪದರ್ಶಿ ಅಂಕಿತಾ ಅಮರ್ ಅವರು. ಈ ಅಂಕಿತಾ ಅಮರ್ ಅವರಿಗೆ ಮೇಕಪ್ ಅಂತ ಪ್ರಸಾದನ ಮಾಡಿರುವಂಥವ್ರು ನಮ್ಮ ಆಶಾ ಮೇಡಮು. ಮೇಡಮ್, ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಈ ಥರ ವರ್ಕ್ಸು ತುಂಬ ಕಡೆ ನೋಟಬಲ್ ಆಗ್ತಾ ಇದೆ.
ಹೌದು ಸರ್.
ಬನ್ನಿ ಸ್ನೇಹಿತರೆ, ಒಂದು ವಿಶೇಷವಾದ ವಿಡಿಯೋ. ಆಶಾ ಅಮೈರಾ ಅವರ ಮೇಕಪ್ ಕಿಟ್ ಸುಮಾರು ನಾಲ್ಕು ಲಕ್ಷ ವರ್ತ್ ಬೆಲೆ ಬಾಳುವಂಥ ಐಟಮ್ಸ್ ಇರುವಂಥ ಕಿ ಕಿಟ್ಟು ಸ್ನೇಹಿತರೆ ಅದು. ಸೊ ಅದನ್ನೇ ತೊಗೊಂಡು ಅವರು ಬ್ರೈಡಲ್ ಮೇಕಪ್ ಅಥವಾ ವಧುಗಳ ಪ್ರಸಾದನಕ್ಕೆ ಹೋಗುವಂಥದ್ದು. ಏನಿದೆ ಆ್ಯಕ್ಚುಲಿ ನಾವು ರೆಗ್ಯುಲರ್ ಬಳಸುವಂಥ ಮೇಕಪ್ ಐಟಮ್ಗೆ ಅವ್ರಿಗೂ ಏನು ವ್ಯತ್ಯಾಸ ನೋಡೋಣ, ಕುತೂಹಲ. ಮೇಡಮ್, ದಯ ಯಾವ್ದು ಮೇಕಪ್ ಕಿಟ್ಟು?
ಸರ್, ಇದು ಇದೇ ತರದ್ದು ಇನ್ನೊಂದು ಬ್ಯಾಗ್ದು ತೆಗ್ದಿಟ್ಟಿದ್ದೀನಿ ನಾನಿಲ್ಲಿ, ಅನ್ಬಾಕ್ಸ್ ಮಾಡ್ಬಿಟ್ಟಿದ್ದೀನಿ, ಒಂದು ಹಂಗೆ ಇಟ್ಟಿದ್ದೀನಿ.
ಆಲ್ರೆಡಿ ಅನ್ಬಾಕ್ಸ್ ಮಾಡಿಬಿಟ್ಟಿದ್ದೀರಾ? ಓಕೆ,
ಇದ್ರ ಜೊತೆಗೆ ಇನ್ನೂ ಎರಡು ದೊಡ್ಡ ದೊಡ್ಡ ಟ್ರಾಲಿ ಬ್ಯಾಗ್ ಇದೆ, ಅದೆಲ್ಲ hair accessories, hair style items ಅದೆಲ್ಲ ಇರುತ್ತೆ.
ಹಾಂ, ಓಕೆ ಓಕೆ, ಹಾಂ, brush, iron box,
ಅಂದರೆ ಟೂಲ್ಸು, straightening machine, ಅದು iron box, ಅದಕ್ಕೆಲ್ಲ ಒಂದು ಇನ್ನೂ ಒಂದೆರಡು ಇದೆ.
ಹ್ಞೂ,
ಇನ್ನೂ ಎಕ್ಸ್ಟ್ರಾ ಜನಗಳಿರ್ತಾರೆ ಅಂದರೆ ಇನ್ನೂ ಒಂದೆರಡು ಬ್ಯಾಗ್ ಎಕ್ಸ್ಟ್ರಾ ಮಾಡ್ಕೊಂಡು ಹೋಗ್ತೀವಿ ತಗೊಂಡು.
ಉದಾಹರಣೆ ನಾದಿನೀರು ಎಲ್ಲ.
ಹಾಂ, ಯಾಕಂದರೆ ಅವ್ರದ್ದೇ ಬೇರೆ ಕಡೆ, ಇವ್ರದ್ದೇ ಬೇರೆ ಕಡೆ ಇರುತ್ತೆ.
ಹಾಂ, ಓಕೆ
ಆವಾಗ ನಮಗೆ ಎರಡೂ ಬೇಕಾಗುತ್ತೆ.
ಓಕೆ. ಸೊ ಏನಿದೆ ಆ್ಯಕ್ಚುಲಿ ನಿಮ್ಮ ಕಿಟ್ಟಲ್ಲಿ? ನಾಲ್ಕು ಲಕ್ಷ ರೂಪಾಯಿ ಬೆಲೆ ಅಂದರೆ?
ಅವಾಗೇನು ತಗೊಳಕ್ಕಾಗ್ಲಿಲ್ವಲ್ಲ, ಇವಾಗ ಏನೇ ಬಂದ್ರೂ, ಇವಾಗ ಅಕಾಡೆಮಿ ನಡೆಸ್ತಾ ಇರೋದ್ರಿಂದ ಏನೇ ಹೊಸ ಪ್ರಾಡಕ್ಟ್ ಬಂದ್ರೂ ಲೈಕ್ ನಾವು ಅದನ್ನು ಪರ್ಚೇಸ್ ಮಾಡಿ ಅದ್ರದ್ದು ಕ್ವಾಲಿಟಿ ಹೇಗಿದೆ ಆ ಥರದ್ದೆಲ್ಲ ಚೆಕ್ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದ್ರ ಕ್ವಾಲಿಟಿ ಚೆನ್ನಾಗಿದ್ರೆ ಸ್ಟೂಡೆಂಟ್ಗೆ ಪ್ರಿಫರ್ ಮಾಡ್ತೀವಿ.
ಓಕೆ,
ಯಾಕಂದರೆ ಸುಮ್ಮ ಸುಮ್ಮನೆ ತಗೊಂಡು ವೇಸ್ಟ್ ಆಗೋದು ಪರವಾಗಿಲ್ಲ.
ಹ್ಞೂ
ಈಗ ನಾವಂದರೆ ಲೈಕ್ ಈ ಥರ ತರಿಸ್ತಾ ಇರ್ತೀವಿ ಪ್ರಾಡಕ್ಟ್. ಈಗ ಎಕ್ಸಾಂಪಲ್ ನೋಡಿ, ಇನ್ನೂ ಒಂದು ಪ್ರಾಡಕ್ಟ್ ತರಿಸಿದ್ದೀವಿ ಹೊಸದು.
ಹ್ಞೂ ಹೊಸದು ಅನ್ಬಾಕ್ಸಾ?
ಇನ್ನು ನೀವೇ ಮಾಡಿಬಿಡಿ ಅನ್ಬಾಕ್ಸು.
ಬನ್ನಿ. ಎಸ್ ಸ್ನೇಹಿತರೆ, ಬನ್ನಿ.
ಪೌಡ್ರ್ ಹಾಕೊಳ್ಳೋದಕ್ಕೆ, ಅದು ಕೈಗೆ ಹಾಕೊಳ್ಳೋದು, ಹಿಂಗೆ ಮಾಡ್ಬೇಕಾದ್ರೆ ಟಚ್ ಆಗಬಾರ್ದು ಅಂತ ಹಾಕೊಳ್ಳೋದಕ್ಕೆ.
ಅಯ್ಯಯ್ಯಪ್ಪ, ಕೈ ಬೆರಳಿಗೆ ಹಾಕೊಳ್ಳೋ ಸ್ನೇಹಿತರೆ, ಇದು
ಫೀಲ್ ಅದು ಫಿಂಗರ್ ಬಫ್ ಅಂತಾನೆ ಕರಿತೀವಿ ಸರ್. ಹ್ಞೂ ನೋಡಿ, ಇದೆಲ್ಲ ಹೊಸ ತರಿಸಿದ್ದೀವಿ, ಮೇಕಪ್ ಸ್ಟುಡಿಯೋ ಅಂತ ಬ್ರ್ಯಾಂಡ್ದು.
ಬೆರಳುಗಳಿಗೆ ಬಫು. ಓಕೆ, ಬ್ರ್ಯಾಂಡ್ದು.
ಈ ಬ್ರ್ಯಾಂಡ್ದು ಇವಾಗ ನಾವು ಚೆಕ್ ಮಾಡಬೇಕು sir.
So oh you to test ನಾವು.
ಹಾಂ, ಟೆಸ್ಟ್ ಮಾಡಬೇಕು.
ಓಕೆ,
ನೋಡಿ, ಈಗ ಎಲ್ಲಾನು ಬಂದಿದೆ ಈ ಥರ ಪ್ರಾಡಕ್ಟ್ಸು. ಇದು ಐಬ್ರೋದು, ಇದು ಪೌಡರು.
ಹ್ಞೂ ಹ್ಞೂ
ಇದನ್ನು ಟೆಸ್ಟ್ ಮಾಡಿ ಚೆನ್ನಾಗಿದ್ರೆ ನಮ್ಮ ಸ್ಟೂಡೆಂಟ್ಗೆ ಸಜೆಶ್ ಸಜೆಷನ್ ಕೊಡ್ತೀವಿ ನಾವು, ಇಲ್ಲ ಈ ಪ್ರಾಡಕ್ಟ್ ತಗೋಬೋದು ಅಂತ.
ಹ್ಞೂ ಹ್ಞೂ
ಯಾಕಂದರೆ ಕಡಿಮೆ ರೇಂಜ್ದು ಬರುತ್ತೆ, ಕಾಸ್ಟ್ಲಿ ರೇಂಜ್ದು ಬರುತ್ತೆ.
ಹ್ಞೂ ಹ್ಞೂ
ಆ ಕಾಸ್ಟ್ಲಿ ರೇಂಜ್ದು ಬರಬೇಕಾದಾಗ ತಗೋಬೇಕಾದಾಗ ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕಂದರೆ ನಾವೇ ಎಷ್ಟೊಂದು ಸರಿ ಪ್ರಾಡಕ್ಟ್ಸ್ ತೊಗೊಂಬಂದು, ಈಗ ಎಕ್ಸಾಂಪಲ್ ಇದರಲ್ಲಿ ಯಾವುದೋ ಒಂದು ಯೂಸ್ ಆಗಲಿಲ್ಲ ಅಂದರೆ ಅದು ಡೆಡ್ ಆಗಿ ಉಳಿಯುತ್ತೆ.
ಹ್ಞೂ ಹ್ಞೂ
ಹಾಗೇನೆ ಸ್ಟೂಡೆಂಟ್ಸ್ಗೂ ಹಾಗೆ ಆದರೆ ಅವ್ರ ಫಸ್ಟ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಆ ಥರ ಆಗಬಾರ್ದು ಅನ್ನೋ ರೀಸನ್ಗೆ ಈ ಥರ ಮಾಡ್ತೀವಿ.
ಹ್ಞೂ Very nice.
ನೋಡಿ, ಇವಾಗ ಈ ಥರ ಬಂದಿರುತ್ತೆ ಪ್ರಾಡಕ್ಟು. ನಾವು ಅದನ್ನು ಇನ್ನು ಕೈ ಮೇಲಲ್ಲ, ಒಬ್ರ ಮೇಲೆ ಯಾರ ಮೇಲಾದರೂ ನಮ್ಮ ಇವ್ರ ಮೇಲೇ ನೋಡಿ ಮೇಕಪ್ ಮಾಡ್ತೀವಿ.
ಅದು ಕ್ರೀಮ್ ಅದು.
ಕ್ರೀಮ್, ಅದು ಮಾಯಶ್ಚರೈಸರ್ ಕ್ರೀಮ್ ಅಂತ ಕರಿತೀವಿ.
ಓಕೆ
ಯಾರ ಮೇಲಾದರೂ ಮೇಕಪ್ ಮಾಡಿ ನೋಡ್ತೀವಿ, ಎಷ್ಟೊತ್ತು ಸ್ಟೇ ಇರುತ್ತೆ, ಹೇಗೆ ಇರುತ್ತೆ, ಕ್ರ್ಯಾಕ್ ಬರುತ್ತಾ ಏನಾದರೂ, ಆ ಥರದ್ದೆಲ್ಲ ನೋಡಿ ಯೂಸ್ ಮಾಡ್ತೀವಿ.
ಓಕೆ
ನೋಡಿ, ಇದು ಪ್ಯಾಲೆಟು ತಂದಿದ್ದೀವಿ.
ಓ ಫಸ್ಟ್ ನೀವು ಟೆಸ್ಟ್ ಮಾಡ್ತೀರಿ ಇದನ್ನ. ಹ್ಞೂ ನೋಡಿ, ಇದು ಪ್ಯಾಡ್ ಸ್ನೇಹಿತರೆ, ಇದು ಇದು ಓಪನ್ ಇಲ್ಲ, ಅನ್ಬಾಕ್ಸೇ ಇಲ್ಲ ಇದು.
ಮತ್ತು ಹ್ಞೂ ಅದಿನ್ನ ಓಪನ್ ಆಗಿಲ್ಲ ಅನ್ಸುತ್ತೆ ಸರ್. ಹೌದು ನೋಡಿ,
ಸೂಪರ್. ಅಂದರೆ ಇದು ದುಡ್ಡು ಕೊಟ್ಟು ತರಿಸಿದ್ರೆ ಅಥವಾ ಟೆಸ್ಟ್ ಮಾಡೋಕ್ಕೆ ಫ್ರೀಯಾಗಿ ಕಳಿಸಿರ್ತಾರೆ ಸ್ಯಾಂಪಲ್ಸ್?
ಎರಡು ಥರನೂ ಬರುತ್ತೆ ಸರ್ ನನಗೆ.
ಹ್ಞೂ
ಒಂದು ಟೆಸ್ಟರ್ಗೂ ಕಳಿಸ್ತಾರೆ, ಟೆಸ್ಟರ್ ಕಳಿಸೋದು ಬಾಕ್ಸಲ್ಲಿ ಇಟ್ಟಿದ್ದೀನಿ ಅದು.
ಹ್ಞೂ ಹ್ಞೂ
ಇದು ಕೆಲವೊಂದು ನಾವು ಪರ್ಚೇಸ್ ಮಾಡ್ತೀವಿ ಒಂದೊಂದು ಎಲ್ ಯಾಕಂದರೆ ಎಲ್ಲ ಕಂಪನಿಯವರು ಟೆಸ್ಟರ್ ಕೊಡಲ್ಲ, ಕೆಲವೊಂದು ನಾವು ಪರ್ಚೇಸ್ ಮಾಡಬೇಕಾಗತ್ತೆ.
ಓಕೆ ಹ್ಞೂ ಹ್ಞೂ ಓಕೆ
ಈಗ ಈ ಥರದ್ದು ಇದರಲ್ಲಿ ಪಿಗ್ಮೆಂಟೇಷನ್ ಚೆನ್ನಾಗಿದೆ ಅಂತ ಎಲ್ಲೋ ಕೇಳಿದ್ವಿ, ಇವಾಗ ಇದನ್ನು ಟೆಸ್ಟ್ ಮಾಡ್ಬೇಕು ನಾವು.
ಹ್ಞೂ
ಅವ್ರು ಕೇಳಿದ ತಕ್ಷಣ ನಾವು ನಂಬಕ್ಕಾಗಲ್ಲ, ಪ್ರಾಕ್ಟಿಕಲ್ ಆಗಿ ಮಾಡಿ ನೋಡಿ ಆಮೇಲೆ ಕ್ಲೈಂಟ್ಸ್ ಮೇಲೆ ಯೂಸ್ ಮಾಡೋದು.
ನೀವೇ ಪ್ರಾಕ್ಟಿಕಲಾಗಿ ಮಾಡಿ ನೋಡಬೇಕು. ಓಕೆ
ಇಲ್ಲ ಅದು ಎಷ್ಟೊತ್ತು ಸ್ಟೇ ಇರುತ್ತೆ, ಬೆಳಗ್ಗೆ ಹಾಕ್ತೀವಿ ಮೇಕಪ್ಪು, ಸಾಯಂಕಾಲವರೆಗೂ ಇರುತ್ತಾ, ಏನಾದರೂ ಕ್ರ್ಯಾಕ್ ಬಂತಾ ಅಥವಾ ವೆಟ್ ಸ್ವೆಟ್ ಆಯಿತಾ ಜಾಸ್ತಿ, ಈ ಥರದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟ್ ಪರ್ಚೇಸ್ ಮಾಡ್ತೀವಿ ಅದನ್ನು ಆ ಥರ.
ಹ್ಞೂ ವೆರಿ ನೈಸ್. ಓಕೆ, ಸೊ ಈಗ ಆ್ಯಕ್ಚುಲಿ ಏನೇನಿದೆ ನಿಮ್ಮ ಮೇಕಪ್ ಕಿಟ್ಟಲ್ಲಿ? ನಮ್ಮ ಜನ ರೆಗ್ಯುಲರ್ಲಿ ಬಳಸೋದಕ್ಕೂ ನಮ್ಮ ಹೆಣ್ಮಕ್ಳು ಅಥವಾ ನೀವು ಮಾಡೋದಕ್ಕೂ ಏನೇನಿದೆ?
ಸರ್, ಇದು ರೆಗ್ಯುಲರ್ ಆಗಿ ಏನು ಮಾಡ್ತೀವಿ, ಒಂದು ಫೌಂಡೇಶನು ಒಂದು ಪೌಡರು ಈ ಥರ ಇಟ್ಕೊಂಡ್ಬಿಡ್ತೀವಿ ನಾವು ನಾರ್ಮಲಾಗಿ.
ಓಕೆ
ಇವಾಗ ನಮ್ಮದು ಪ್ರೊಫೆಷ್ನಲ್ ರೇಂಜ್ ಅಂದರೆ ನೋಡಿ, ಈಗ ಎಕ್ಸಾಂಪಲ್ ಈ ಪ್ಯಾಲೆಟ್ ತೊಗೊಳ್ಳೋಣ.
ಹ್ಞೂ
ಇದು ಬಂದು ಲೈಕ್ ಎಷ್ಟು ಕಲರ್ಸ್ ಇದೆ ನೋಡಿ ಫೌಂಡೇಶನ್ಸಲ್ಲಿ.
ನಾಲ್ಕು ಮೂರು ಹನ್ನೆರಡು ಇದೆ.
ಓಕೆ, ಇದನ್ನೆಲ್ಲ ನಾವು ಡಾರ್ಕ್ ಸರ್ಕಲ್ಲು ಕಂಟ್ರ ಅದೆಲ್ಲ ಕವರ್ ಮಾಡೋದಕ್ಕೆ ಮತ್ತು ಕಾಂಟೋರ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಇದೆಲ್ಲ I ಬೇಸ್ಗೆ ಯೂಸ್ ಮಾಡ್ತೀವಿ, ಇದೆಲ್ಲ ಸ್ಕಿನ್ ಟೋನ್ಸ್ಗೆ ಯೂಸ್ ಮಾಡ್ತೀವಿ.
ಹ್ಞೂ
ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡ್ತೀವಿ ಈ ಥರ.
ಅಂದರೆ ಕಲರ್ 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 ಇದೆಯಲ್ಲ, ಒಂದೊಂದು ಸ್ಕಿನ್ ಒಂದೊಂದು ಥರನಾ ಅಥವಾ ಇದು ಹೇಗಿದು?
ಹಾಂ, ಒಂದೊಂದು ಸ್ಕಿನ್ ಅದು ಸರ್, ಇದೆಲ್ಲ ಬಂದು ಪಿಂಪಲ್ ಮಾರ್ಕ್ಸ್ ಕವರ್ ಆಗೋಕ್ಕೆ ಮಾಡೋದು.
ಓಕೆ ಹಾಂ ಹಾಂ
ಇದನ್ನೇ ಕ್ಲಾಸಲ್ಲಿ ನಾವು ಹೇಳ್ಕೊಡೋದು. ಯಾಕಂದರೆ ಈಗ ನಾರ್ಮಲಾಗಿ ಮಾಡ್ಕೋಬೇಕಾದ್ರೆ ಏನು ಮಾಡ್ತಾರೆ, ಈ ರೀತಿ ಯಾವುದಾದ್ರೂ ಒಂದು ಫೌಂಡೇಶನ್ ಇರುತ್ತೆ. ಈ ಫೌಂಡೇಶನ್ ಯೂಸ್ ಮಾಡಲ್ಲ, ಯಾಕಂದರೆ ಇದು ಪ್ರೊಫೆಷ್ನಲ್ ರೇಂಜು.
ಹ್ಞೂ
ಯಾವುದಾದ್ರೂ ಒಂದು ಫೌಂಡೇಶನ್ ಯೂಸ್ ಮಾಡ್ತಾರೆ.
ಹ್ಞೂ
ಆ ಫೌಂಡೇಶನ್ ಯೂಸ್ ಮಾಡಿದಾಗ ಅವ್ರಿಗೆ ಮೇಕಪ್ ಟರ್ನ್ ಆಗಿಬಿಡುತ್ತೆ, ಗ್ರೇ ಕಲರ್ಗೆ ಟರ್ನ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಅದೇನಕ್ಕೆ ಗ್ರೇ ಕಲರ್ಗೆ ಟರ್ನ್ ಆಗುತ್ತೆ ಅಂದರೆ, ಈ ಥರ ಕನ್ಸೀಲಿಂಗ್ ಮಾಡ್ಕೋಬೇಕು ನಾವು.
ಹ್ಞೂ
ಲೈಕ್ ಈ ಥರ ಕಲರ್ಸಲ್ಲಿ ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ ಕವರ್ ಮಾಡ್ಕೋಬೇಕು, ಅಥವಾ ಡಾರ್ಕ್ ಸರ್ಕಲ್ ಇದ್ದರೆ ಈ ಥರ ಕಲರ್ಸ್ ಯೂಸ್ ಮಾಡ್ತೀವಿ.
ಹ್ಞೂ
ಇದು ಬಂದು I ಬೇಸ್ಗೆ, I makeup ಮಾಡೋಕ್ಕಿಂತ ಮುಂಚೆ ಯೂಸ್ ಮಾಡ್ತೀವಿ.
ಹ್ಞೂ
ಇದನ್ನೇ ಪ್ರಾಕ್ಟಿಕಲ್ ಆಗಿ ಸ್ಟೂಡೆಂಟ್ಸ್ಗೆ ಕ್ಲಾಸಸ್ಸಲ್ಲಿ ಹೇಳ್ಕೊಡೋದು, ಮಾಡಿ ತೋರಿಸ್ತೀವಿ.
ಮಾಡಿ ತೋರಿಸ್ತೀರಿ ಮೊದಲು ನೀವು ಅಥವಾ ನಿಮ್ಮ ಸ್ಟಾಫ್ ಮಾಡಿ ತೋರಿಸ್ತೀರಿ, ಆಮೇಲೆ ಸ್ಟೂಡೆಂಟ್ಸ್ ಇದನ್ನೇ ಬಳಸ್ತಾರೆ.
ಅದನ್ನು ಅವ್ರು ಮಾಡ್ತಾರೆ, ಮಾಡಿ ತೋರಿಸ್ತಾರೆ. ಆಮೇಲೆ ಸ್ಟೂಡೆಂಟ್ ಇದನ್ನು ಬಳಸಿ ಮಾಡ್ತಾರೆ, ಮೇಕಪ್ ಮಾಡ್ತಾರೆ.
Very nice. Okay
ಸ್ಟೂಡೆಂಟ್ಸ್ಗೆ ಅಂತಲೇ ಸಪ್ರೇಟ್ ಕಿಟ್ ಮಾಡಿದ್ದೀವಿ, ಅದ್ರಲ್ಲಿ ಮಾಡ್ತಾರೆ,
ಹ್ಞೂ ಸೊ ಇದು ಡಾರ್ಕ್ ಸರ್ಕಲ್ಲು ಪಿಂಪಲ್ ಇದ್ದರೆ ಅದೆಲ್ಲ ಕವರ್ ಮಾಡ್ಬೋದು ಇದರಲ್ಲಿ.
ಮಾಡ್ಬೋದು.
ವಾವ್, ವೆರಿ ನೈಸ್.
ಮಾಡೋದಕ್ಕೋಸ್ಕರನೇ ನೋಡಿ ಅದೇ ಥರ ಬೇರೆ ಕಂಪನಿದು ಇದು ಪ್ರಾಡಕ್ಟ್.
ಹ್ಞೂ ಓ, ಇದೊಂದು ಕಂಪ್ನಿದು, ಇದೊಂದು ಕಂಪ್ನಿದು.
ಇದೊಂದು ಕಂಪನಿದು, ಇದೊಂದು ಕಂಪನಿದು, ಈ ಥರ ತುಂಬ ಇಟ್ಕೊಂಡಿರ್ತೀವಿ ಸರ್. ಅದೇ ಯಾವ್ದು ಯೂಸ್ ಆಗಲ್ವಾ ಅದನ್ನು ಸೈಡ್ಗೆ ಹಾಕ್ತಾ ಇರ್ತೀವಿ, ಯೂಸ್ ಆಗೋದನ್ನ ಕಿಟ್ಟಲ್ಲಿ ಇಟ್ಕೊಂಡಿರ್ತೀವಿ ಸರ್.
ಓಕೆ ಹ್ಞೂ
ಡೊಮೆಸ್ಟಿಕ್ ಅಂದರೆ ಲೈಕ್ ಇಷ್ಟು ಕಂಪ್ಲೀಟಾಗಿ ಮೇಕ್ ಓವರ್ ಅವ್ರು ಮಾಡ್ಕೊಳ್ಳೋದಕ್ಕಾಗಲ್ಲ. ಅವ್ರೇನಂದರೆ ಸಿಂಪಲ್ಲಾಗಿ ಇಟ್ಕೋಬೋದು ಅಷ್ಟೇ. ನಾವು ಪ್ರೊಫೆಷ್ನಲ್ ಏನಕ್ಕೆ ಎಲ್ಲ ಥರನೂ ಬೇಕಂದರೆ ನಮಗೆ ಬೇರೆ ಬೇರೆ ಸ್ಕಿನ್ ಟೋನ್ ಅವ್ರು ಸಿಗ್ತಾ ಇರ್ತಾರೆ.
ಹ್ಞೂ
ಈಗ ನೋಡಿ, ನನ್ನ ಸ್ಕಿನ್ ಟೋನೇ ಬೇರೆ, ನಿಮ್ಮ ಸ್ಕಿನ್ ಟೋನೇ ಬೇರೆ, ಇನ್ನೊಬ್ರದೇ ಬೇರೆ ಇರುತ್ತೆ. ಈ ಕ್ಯಾಮ್ರಾಮನ್ ಸ್ಕಿನ್ ಸ್ಕಿನ್ ಟೋನೇ ಬೇರೆ ಇದೆ.
ಹ್ಞೂ ಹ್ಞೂ
ಇಷ್ಟು ಜನದ್ದು ಮೂರು ಜನದಲ್ಲೇ ಇಷ್ಟು ವ್ಯತ್ಯಾಸ ಆಯಿತು. ಇನ್ನು ನಮಗೆ ಸಿಗೋ ಪ್ರತಿಯೊಬ್ಬರದ್ದು ಸ್ಕಿನ್ ಟೋನು ಸ್ವಲ್ಪ ಸ್ವಲ್ಪ ಚೇಂಜಸ್ ಇದ್ದೇ ಇರುತ್ತೆ. ಸ್ಕಿನ್ ಟೋನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ಎರಡೂ ಕೂಡ ಚೇಂಜಸ್ ಇದ್ದೇ ಇರುತ್ತೆ.
ಹ್ಞೂ ಸೊ ಅದೊಂಥರ ಈ ನಮ್ಮ ಸಿಗ್ನೇಚರ್ ಥರ.
ಅದಕ್ಕೆ ನಮಗೆ ಹೌದು, ಡಿಫ್ರೆಂಟ್ ಇರುತ್ತೆ.
ಡಿಫ್ರೆಂಟ್ ಅದು. ಹಾಂ,
ಲೈಕ್ ಸಿಗ್ನೇಚರ್ ಅನ್ನೋದಕ್ಕಿಂತ ತಂಬು ಇದು ಹೆಬ್ಬೆಟ್ ಥರ ಗೆರೆಗಳು ಫುಲ್ಲು ರೇಖೆಗಳು ಡಿಫ್ರೆನ್ಸ್ ಇದ್ದಂಗೆ ಸ್ಕಿನ್ ಟೋನು ಕೂಡ ಡಿಫ್ರೆನ್ಸ್ ಇರುತ್ತೆ.
ಹೆಬ್ಬೆಟ್ ಥರ ಬೇರೆ ಇರ್ತವೆ. Very nice. Okay.
ಅದಕ್ಕೋಸ್ಕರ ನಾವು ಇದರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ. ಯಾಕಂದರೆ ಈಗ ಎಕ್ಸಾಂಪಲ್ ಈ ಬ್ರ್ಯಾಂಡಿಗೆ ಬರ್ತೀವಿ ಅಂದ್ಕೊಳ್ಳಿ, ಈ ಬ್ರ್ಯಾಂಡಿಗೆ ಬಂದಾಗ ಒಂದು ನೂರು ಥರ ಶೇಡ್ಸ್ ಇರುತ್ತೆ ಇವ್ರ ಕಂಪನಿಯಲ್ಲಿ.
ಹ್ಞೂ ಹ್ಞೂ
ಈ ಕಂ ನೂರು ಶೇಡ್ಸ್ನು ನಾವು ಇಟ್ಕೊಳಕ್ಕಾಗಲ್ಲ, ಯಾಕಂದರೆ ಫಾರಿನ್ ಬ್ರ್ಯಾಂಡ್ಸ್ ಫಾರಿನ್ ಕಲರ್ಸ್ ಎಲ್ಲ ನಮ್ಗೆ ಯೂಸ್ ಆಗಲ್ಲ.
ಕರೆಕ್ಟ್.
ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಅದರಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತೀವಿ.
ಓಕೆ
ಅಷ್ಟೆಲ್ಲ ತೊಗೋಬೇಕಂದ್ರೆ ಒಂದು ಕಂಪನಿನೇ ಪರ್ಚೇಸ್ ಮಾಡಬೇಕಾಗುತ್ತೆ ಅಷ್ಟೆ.
ಓಕೆ ಸೊ ನೀವು ಇದರಲ್ಲೇ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಒಂದು ಕಲರಿಗೆ ಬಂದು then you will apply.
ಹೌದು, ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಕಲರ್ ಬಂದು Apply ಮಾಡ್ತೀವಿ. ಅದು ನಮಗೆ ಲೈಕ್ ಪ್ರೊಫೆಷ್ನಲ್ ಆಗಿದ್ದವ್ರಿಗೆ ಯಾವ ಕಲರ್ ಯಾವ ಮ್ಯಾಚ್ ನೋಡಿದ ತಕ್ಷಣ ಗೊತ್ತಾಗುತ್ತೆ, ಮ್ಯಾಚ್ ಮಾಡಿಕೊಂಡು ಮಾಡಿಬಿಡ್ತಾರೆ.
ಹ್ಞೂ ಸೂಪರ್. ಸೊ ಇದು ಬೇಸ್ ಕಲರ್ಸ್ ಇದು.
ಬೇಸ್ ಕಲರ್ಸು ಲೈಕ್ ನೆಕ್ಸ್ಟ್ಗೆ ಬಂದು ಇದು ಬಂದು I shades.
ಆಮೇಲೆ
ಇದೆಲ್ಲ ಇದೆಲ್ಲ ನೀವು ನೋಡ್ತಾ ಇರೋದು I shades.
Wow, ನೋಡಿ ಇದು ಮೇಡಮ್ ಮೇಕಪ್ ಕಿಟ್ ಇದು ವರ್ತ್ ಫೋರ್ ಲ್ಯಾಕ್ಸ್ ಇದು.
ಇದು ಇದು ಎಲ್ಲ ನೋಡಿ, ಇವೆಲ್ಲ ಐ ಶೇಡ್ಸೇ ಸರ್.
ಹ್ಞೂ
ಇಲ್ಲಿ ಒಳಗಡೆ ಇದೆ ನೋಡಿ,
ಸೊ ಯಾವ ಎರಡು ಮೂರು ಇಟ್ಕೊಂಡ್ರೆ ನಡೆಯಲ್ಲ ನಿಮಗೆ.
ನಡೆಯುತ್ತೆ. ಅಂದರೆ ನಮಗೂ ಹೊಸದು ಬಂದಾಗ ತಗೊಳ್ಬೇಕು, ಟ್ರಯಲ್ ನೋಡಬೇಕು. ಆಮೇಲೆ ಲೈಕ್ ಒಂದೊಂದಕ್ಕೆ ಒಂದೊಂದು ಥರ ಸೂಟ್ ಆಗುತ್ತೆ ನೋಡಿ. ಇದೆಲ್ಲ I ಶೇಡ್ಸೇ.
ಓಕೆ, ಸೊ ಇವೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳು, ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಇವೆಲ್ಲ.
ಹೌದು ಹೌದು, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸು ನೋಡಿ.
ಓಕೆ, I shadow ಪ್ಯಾಲೆಟ್.
ಇಷ್ಟು ಅಂದರೆ ಒಂದೊಂದು ಒಂದೊಂದು ವೆರೈಟಿ ಇರುತ್ತೆ ನೋಡಿ.
ಹ್ಞೂ ಓಕೆ ಓಕೆ
ಇದರಲ್ಲೇ ಈ ಥರದ್ದು ಬೇರೆ, ಅದರಲ್ಲಿ ಅದರಲ್ಲಿ ಎರಡು ವೆರೈಟಿ ಇಟ್ಕೊಂಡಿರ್ತೀವಿ.
ಹ್ಞೂ ಓಕೆ.
ಫಸ್ಟು ನೋಡಿ ಚಿಕ್ಕದು ತೊಗೊಂಡಿದ್ದೆ ನಾನು, ಮಿನಿ ತಗೊಂಡಿದ್ದೆ.
ಮಿನಿ ಮಿನಿ ತೊಗೊಂಡಿದ್ರಿ. ಹಾಂ,
ಅದನ್ನು ಯೂಸ್ ಮಾಡಿ ನೋಡಿ ಮತ್ತೆ ದೊಡ್ಡದು ತಗೊಂಡಿದ್ದೀನಿ ಯೂಸ್ ಮಾಡಿ.
ಓಕೆ. ಸೊ ಇವೆಲ್ಲ ಒಂದು ಕಾಲದಲ್ಲಿ ನಿಮ್ಮ ಕನಸಾಗಿತ್ತು ಇವೆಲ್ಲ ತಗೋಬೇಕು ಅನ್ನೋದು.
ಹೌದು, ತಗೋಬೇಕಂತ ಒಂದು ಕನಸಾಗಿತ್ತು.
ಓಕೆ,
ಇವಾಗ ಪ್ರತಿಯೊಂದನ್ನು ತಗೊತಾ ಇದ್ದೀನಿ ಸರ್. ಒಂದೇ ಇಟ್ಕೊಂಡು ಸ್ಟಾರ್ಟಪ್ ಮಾಡಿದ್ದು ಚಿಕ್ಕದು.
ಒಂದು ಚಿಕ್ಕದು.
ಇವಾಗೂ ಒಂದು ಎರಡು ಯೂಸ್ ಮಾಡ್ತೀವಿ, ಬಟ್ ಎಲ್ಲನೂ ಇರಬೇಕು. ಕ್ಲೈಂಟ್ಗೆ ಒಳ್ಳೆ ರಿಸಲ್ಟ್ ಕೊಡ್ಬೇಕು ನಾವು, ಅಂದರೆ ಒಳ್ಳೆ ಮೇಕ್ ಓವರ್ ಮಾಡಿಕೊಡ್ಬೇಕು, ಒಳ್ಳೆ ಬ್ರ್ಯಾಂಡ್ಸ್ ಯೂಸ್ ಮಾಡಿ. ಅವರು ಹೇಳೋದನ್ನು ಕೇಳಬೇಕು ಸರ್, ಫಿಫ್ಟಿ ಪರ್ಸೆಂಟ್ ಅವ್ರು ಹೇಳೋದನ್ನು ಕೇಳಬೇಕು. ಯಾಕಂದರೆ ಅವ್ರ ವೆಡ್ಡಿಂಗು, ಅವ್ರ ಡ್ರೀಮು.
ಹ್ಞೂ
ನಾವು ಹೇಳೋದನ್ನು ಅವ್ರ ಸಜೆಷನ್ ಸ್ವಲ್ಪ ಕೇಳಬೇಕಾಗುತ್ತೆ.
ಹ್ಞೂ
ಕೆಲವೊಂದ್ಸರಿ ಮಿಸ್ ಮ್ಯಾಚ್ ಆಗೋಂಥ ಟೈಮ್ಗಳಲ್ಲಿ ಅವ್ರು ಕೇಳಿದ್ದನ್ನೇ ನಾವು ಮಾಡ್ತೀವಿ.
ಹ್ಞೂ
ಇಲ್ಲ ಅವ್ರಿಗೆ ಸೂಟೇ ಆಗ್ತಾ ಇಲ್ಲ ಅಂದಾಗ ನಾನು ಸಜೆಷನ್ ಕೊಡ್ತೀನಿ, ಇಲ್ಲ ನಿಮ್ಗೆ ಸೂಟ್ ಆಗಲ್ಲ ಅಂತ ಅವ್ರಿಗೆ ಕನ್ವೆ ಮಾಡ್ತೀನಿ ಆ ಥರ.
ಓಕೆ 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 ನೈಸ್.
ನೋಡಿ, ಇದು ಲಿಪ್ಸ್ಟಿಕ್ ಪ್ಯಾಲೆಟು, ಎಲ್ಲ ಕಲರ್ಸು ಇದೆ.
ಹ್ಞೂ
ಇದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ ಸರ್ ಲಿಪ್ಸ್ಟಿಕ್.
ಓ ಲಿಪ್ಸ್ಟಿಕ್, ಓ ಲಿಪ್ಸ್ಟಿಕ್ ನೀವು ತೊಗೊಂಡು ಹಚ್ಚಲ್ಲ, ಅದೇ ಟ್ಯೂಬ್ ಬರುತ್ತಲ್ಲ.
ಈ ಟ್ಯೂಬ್ಸು ನೋಡಿ ಇಲ್ಲಿದೆ, ಇದೆಲ್ಲ ಟ್ಯೂಬ್ಸು, ಇದೆಲ್ಲ ಲಿಪ್ಸ್ಟಿಕ್ಸೇ
ಹಾಂ, ಓಕೆ, ಇಲ್ಲಿ ಒಂದು ಕೊಡಿ ಲಿಪ್ಸ್ಟಿಕ್ಕು.
ತಗೊಳ್ಳಿ. ಇರುತ್ತೆ ಸರ್ ಲಿಪ್ಸ್ಟಿಕ್ ಎಲ್ಲ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ, ತ್ರೀ ತೌಸಂಡ್ ಫೋರ್ ತೌಸಂಡ್ವರೆಗೂ ಹೋಗುತ್ತೆ.
ಹಾಂ, ಸೊ ನಾವು the regular ನಮ್ಮ ಹೆಣ್ಮಕ್ಳೆಲ್ಲ ಹೋಗಿ ತೊಗೊತಿರ್ತಾರಲ್ಲ, ಅವೆಲ್ಲ ಎಷ್ಟು?
ಅದನ್ನು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಈ ಥರನೇ ಇರುತ್ತೆ.
ಓ
ಇವಾಗೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ, ತಗೊತಾರೆ ಎಲ್ಲರೂ. ನೋಡಿ, ಇವಾಗ ತಗೊಂಡು ನಾವು ಇದನ್ನ ಟ್ಯೂಬಲ್ಲಿ ಡೈರೆಕ್ಟಾಗಿ ಹಚ್ಚಲ್ಲ ಸರ್.
ಅಯ್ಯಯ್ಯಪ್ಪ.
ಈ ಥರ ಬ್ರಷ್ ಇರುತ್ತೆ, ಲಿಪ್ಸ್ಟಿಕ್ ಬ್ರಷ್ ಇರುತ್ತೆ.
ಹಾಂ ಹ್ಞೂ
ಯಾಕಂದರೆ ಲಿಪ್ಸ್ಟಿಕ್ ಬ್ರಷಲ್ಲಿ ನಾವು ಯೂಸ್ ಮಾಡೋದು ಅಂದರೆ ಎರಡು ಮೂರು ಕಲರ್ ಮಿಕ್ಸ್ ಮಾಡ್ತೀವಿ ಒಂದೊಂದು ಸರಿ.
ಓಕೆ, ಉದಾಹರಣೆಗೆ ಇದು ಓಕೆ, ಇದ್ರಲ್ಲಿ ಎರಡು ಮೂರು ಕಲರ್ ಯಾವುದೋ ನೋಡಿಕೊಂಡು,
ಎರಡು ಮೂರು ಕಲರ್ನ ನೋಡಿಕೊಂಡು ಮಿಕ್ಸ್ ಮಾಡ್ತೀವಿ ನೋಡಿ.
ಈಗ ಅವ್ರ ಸೀರೆ ಬಣ್ಣ ಅದೆಲ್ಲ ನೋಡಿಕೊಂಡು.
ಹ್ಞೂ ಇದರಲ್ಲಿ ನೋಡಿ ಈ ಕಲರ್ ಈ ಕಲರ್ ಮಿಕ್ಸ್ ಮಾಡಿದ್ರೆ ಇನ್ನೊಂದು ಕಲರ್ ಬರುತ್ತೆ.
ಹಾಂ, ಓಕೆ.
ಅದಕ್ಕೆ ಪ್ಯಾಲೆಟ್ ಇಷ್ಟು ಕಲರ್ ಸೆನ್ಸ್ ಎಲ್ಲ ಇರಬೇಕು.
ಸೊ ಆ ಕಲರ್ ಸೆನ್ಸ್ ಎಲ್ಲ ಇರಬೇಕು.
ಅದು ಮೇಕಪ್ ಆರ್ಟಿಸ್ಟ್ಗೆ ಕಲರ್ ಸೆನ್ಸ್ ಬೇಕಾಗುತ್ತೆ.
ಓಕೆ,
ನೋಡಿ ಸರ್, ಈಗ ಇದಿದೆಯಲ್ವಾ ಕಲರು, ಸ್ವಲ್ಪ ಲೈಟ್ ಮಾಡ್ಕೋಬೇಕಂದ್ರೆ ನಾವು ನೋಡಿ ಕಲರ್ ಚೇಂಜ್ ಆಯಿತಾ, ಕಲರು ಫುಲ್ಲು ಆ ಥರ.
ಹಾಂ, ಹೌದು. ವಾ, ಸಖತ್ತಾಗಿದೆ.
ಆ ಥರ ಡ್ರೆಸ್ಸಿಗೆ ಮ್ಯಾಚಿಂಗ್ ಕಲರ್ಸ್ನ ಇನ್ ಕೇಸ್ ನಮ್ಮ ಇಷ್ಟು ರೇಂಜಲ್ಲಿ ಇಲ್ಲ ಅಂದ್ರೂ ಚೇಂಜ್ ಮಾಡ್ಕೊತೀವಿ.
ಹ್ಞೂ ಸೊ ಈ ಥರದ್ದು
ನೋಡಿ ಸರ್, ಇದು ಐಲೈನರ್ಸ್, ಗ್ಲಿಟರ್ ಐಲೈನರ್ಸು.
I line ಅಂದರೆ ಈ ಹುಬ್ ಕೂದಲಿಗೆ.
ಇಲ್ಲಿ ಇಲ್ಲಿ ಐಲೈನರ್ ನೋಡಿ ಸರ್, ಈ ಥರ ಇದು ಆ ಥರ ಗ್ಲಿಟರ್ದು ನೋಡಿ.
ಸಖತ್ತಾಗಿದೆ ಇದು. ಇದು ಹಾಕೊಂಡ್ರೆ ಚೆನ್ನಾಗಿ ಹುಡುಗಿರು ಚೆನ್ನಾಗಿ ಕಾಣ್ತಾರೆ ಸ್ನೇಹಿತರೆ.
ಇದೆಲ್ಲ ತುಂಬ ಯೂಸ್ ಆಗಲ್ಲ ನಮಗೆ ಜಾಸ್ತಿ, ಬಟ್ ಯಾವಾಗೋ ಒಂದ್ಸರಿ ಯೂಸ್ ಆಗುತ್ತೆ, ಬಟ್ ಬೇಕು ಆ ಥರ.
ಹಾಂ, ಓಕೆ, ವೆರಿ ನೈಸ್, ಕರೆಕ್ಟ್.
ಈ I shades ಎಲ್ಲ ತೋರಿಸಿದ್ವಲ್ಲ, ಇದೆಲ್ಲ I glitters.
ಹಾಂ,
ಇದೆಲ್ಲ ನಮಗೆ ಒಂದೊಂದು ಬಂದು ಟೂ ತೌಸಂಡ್ ಸಮಥಿಂಗ್ ಇದೆ ಸರ್. ಈ ಥರ ಗ್ಲಿಟರ್ ಇರುತ್ತೆ ಫುಲ್ಲು. I ಶೇಡ್ ಹಾಕಿ ಅದ್ರ ಮೇಲೆ ಗ್ಲಿಟರ್ ಹಾಕೋದು, ಸ್ವಲ್ಪ ಪಳಪಳ ಅಂತ ಕಾಣಿಸೋದಕ್ಕೆ, ರಿಸೆಪ್ಷನ್ ಲುಕ್ಗೆ ಕಾಣಿಸೋದಕ್ಕೆ.
ಹೌದು, ಪಳಪಳ ಅಂತ ಕಾಣಲಿ ಅಂತ. ಇಂಥ ಫೋಟೋಗ್ರಾಫರ್ಸ್ ಫೋಟೋ ತೆಗೆದ್ರೆ ಚೆನ್ನಾಗಿ ಕಾಣಲಿ ಅಂತ. ವಾವ್,
ನೋಡಿ, ಇದೆಲ್ಲ ಒಂದು ರೇಂಜು, ಅಂದರೆ ಅದನ್ನ ಇಟ್ಕೊಂಡಿರ್ತೀವಿ ಈ ಗ್ಲಿಟರ್ಸು.
ಓಕೆ, ಹಾಂ,
ಇದನ್ನ ಯಾವಾಗ ಯೂಸ್ ಮಾಡ್ಬೇಕು ನೋಡಿ, ಇದರಲ್ಲೂ ಗ್ಲಿಟರ್ಸ್ ಬರುತ್ತೆ.
ಹೌದು,
ಈ ಗ್ಲಿಟರ್ಸು ಬೇರೆ ಥರ ಬರುತ್ತೆ ಸರ್.
ಓಕೆ
ಈ ಗ್ಲಿಟರ್ಸ್ ಬಂದು ಈ ಥರ ಬರುತ್ತೆ.
ಓಕೆ,
ಇದು ಬಂದು ಒಂದು ಸ್ವಲ್ಪ ಪಾರ್ಟಿಕಲ್ಸ್ ಥರ ಬರುತ್ತೆ ನಮಗೆ.
ಎಸ್ ಎಸ್.
ಅದಕ್ಕೆ ಅದ್ರದ್ದು ಅದ್ರದ್ದು ಎಲ್ಲ ಚೇಂಜಸ್ಸು ಚೇಂಜ್ ಓವರ್ ಇಟ್ಕೊಂಡಿರ್ತೀವಿ. ಈ ಶೇಡ್ಸ್ ಜಾಸ್ತಿ ಹೋಗ್ತಾ ಇರುತ್ತೆ ಕೆಲವೊಂದ್ಸರಿ.
ಓ, ಇದು ಬಾಟ್ಲೆ ತುಂಬ ಚೆನ್ನಾಗಿದೆ.
ಹ್ಮ್ ಇದೆಲ್ಲ ಬಂದು ಮೇಕಪ್ ಫಿಕ್ಸರ್ಸು, ಪ್ರಿಪ್ರೇಷನ್ನು, ಮೇಕಪ್ ಫಿಕ್ ಪ್ರಿಪ್ರೇಷನ್ನು.
ಹ್ಞೂ,
ಮತ್ತು ಇದು ಅಷ್ಟೇ, ಬೇಸಿಕ್ ಮೇಕಪ್ಗೆಲ್ಲ ಪ್ರಿಪ್ರೇಷನ್ ಮಾಡ್ತೀವಲ್ಲ ಫಸ್ಟೇ, ಮೇಕಪ್ಗಿಂತ ಮುಂಚೆ ಅದು ಇದೆಲ್ಲ ಪ್ರೋಸೆಸ್ಸು ಆ್ಯಕ್ಚುಲಿ.
ಓಕೆ,
ನೋಡಿ, ಈ ಥರ ಶೀಟ್ ಮಾಸ್ಕ್ಸು ಇಟ್ಕೊಂಡಿರ್ತೀವಿ ನಾವು. ಶೀಟ್ ಮಾಸ್ಕ್ ಅಂದರೆ ಅವ್ರಿಗೆ ಸ್ಕಿನ್ಗೆ ಈಗ ಅರ್ಶಿನ ಎಲ್ಲ ಹಾಕೊಂಡು ಡಲ್ ಆಗಿರ್ತಾರೆ, ಶೀಟ್ ಮಾಸ್ಕ್ ಹಾಕಿ ಒಂದು ಹತ್ತು ನಿಮಿಷ ರಿಲ್ಯಾಕ್ಸೇಷನ್ ಕೊಟ್ಟರೆ ಅವ್ರಿಗೆ ಬ್ರೈಡ್ಗೆ ಲೈಕ್ ಒಂದು ಸ್ವಲ್ಪ ಗ್ಲೋ ಬರುತ್ತೆ, ಮತ್ತು ಮೇಕಪ್ಪು ತುಂಬ ಹೊತ್ತು ಸ್ಟೇ ಇರುತ್ತೆ.
ಹಾಂ, ಓಕೆ.
ಈಗ ನೋಡಿ, ಲೆನ್ಸಸ್ಸು ಅಷ್ಟೇ, ಲೆನ್ಸು ಹಾಕ್ತೀವಿ ನಾವು, ಕಲರ್ ಲೆನ್ಸ್ ಎಲ್ಲ. ಅದೇ ಒಂದು ಪ್ಯಾಕೇಜಲ್ಲಿ ಇದೆಲ್ಲ ಇನ್ಕ್ಲೂಡ್ ಆಗಿ ಮಾಡ್ತೀವಿ ಸರ್.
ಕಣ್ಣಿಗೆ ಲೆನ್ಸು,
ಕಣ್ಣಿಗೆ ಲೆನ್ಸು ಅದು ಅದನ್ನು ಹಾಂ ಸರ್, ಅದನ್ನು ಹಾಕೋ ಟೂಲ್ಸ್.
ಕಣ್ಣಿಗೂ ಲೆನ್ಸು ಹಾಕ್ತೀರಿ ನೀವು. ಈಗ ಬ್ಲೂ ಐಸ್ ಎಲ್ಲ ಮಾಡ್ತೀರಿ.
ಹೌದು, ಯಾವ ಕಲರ್ ಬೇಕಾದರೂ ಮಾಡ್ಕೋಬೋದು ನಾವು.
ವಾವ್.
ನೋಡಿ, ಈ ಥರ ಇದು ಟೂಲ್, ಇದರಿಂದ use And throw.
ಸೊ ಇವೆಲ್ಲ ಯೂಸ್ ಅಂಡ್ ಥ್ರೋನಾ, reusable? Use and throw.
ಯಾಕಂದರೆ ಬ್ರೈಡ್ಗೆಲ್ಲ ಯೂಸ್ ಮಾಡಬೇಕಾದ್ರೆ ಸರ್ ಯೂಸ್ ಆ್ಯಂಡ್ ಥ್ರೋನೇ ಯೂಸ್ ಮಾಡಬೇಕು.
ಹ್ಞೂ, ಓಕೆ.
ಯಾಕಂದರೆ ಒಂದು ಒಬ್ರಿಗೆ ಯೂಸ್ ಮಾಡಿರೋದು ಮತ್ತೊಬ್ರಿಗೆ ಯೂಸ್ ಮಾಡೋಕ್ಕಾಗಲ್ಲ. ಆಮೇಲೆ ಅದು ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೇ ಟೈಮು. ಟ್ವೆಂಟಿ ಫೋರ್ ಅವರ್ಸ್ ಅಂತ ಕೊಟ್ಟಿರ್ತಾರೆ, ಬಟ್ ಸಿಕ್ಸ್ಟೀನ್ ಟು ಏಯ್ಟೀನ್ ಅವರ್ಸಲ್ಲಿ ರಿಮೂವ್ ಮಾಡಬೇಕು ಅದನ್ನು.
ಹ್ಞೂ, ನೀವು ಮಾಡಿಬಿಡ್ತೀರಿ, ಇದು ತೆಕ್ಕೊಂಬಿಡ್ತೀರ ಅವರೇ.
ಇಲ್ಲ ಅವರೇ ಮಾಡ್ಕೊತಾರೆ, ತಗೊಂಡ್ಬಿಡ್ತಾರೆ, ನಾವು ಹಾಕ್ಬಿಟ್ಟು ಬರೋದು.
ವೆರಿ ನೈಸ್. <laughs>
ಅಲ್ಲೇ ಇದ್ದರೆ ನಾವೇ ಮಾಡ್ಕೊಡ್ತೀವಿ, ಅದರಲ್ಲಿ ಏನು ತೊಂದರೆ ಇಲ್ಲ. ನೋಡಿ, ಈಗ ವಾಟರ್ ಪ್ರೂಫ್ಗೆ ಅಂತ ಎಲ್ಲ ಈ ಥರ ಲಿಕ್ವಿಡ್ಸ್ ಬಂದಿದೆ, ವಾಟರ್ ಪ್ರೂಫ್ ಮೇಕಪ್ಗೆ ಅಂತ.
ವಾಟರ್ ಪ್ರೂಫ್ ಮೇಕಪ್ಗೆ.
ನೋಡಿ, ಇದು ಬಂದು ಹೈಲೈಟರ್ಗೆ ಯೂಸ್ ಮಾಡ್ತೀವಿ ನಾವು, ಆ ಥರ ಶೇಡ್ ಬರುತ್ತೆ ಅದು ಹೈಲೈಟರ್ಗೆ.
ಹಾಂ, ಸೂಪರ್, Very nice.
ಅದು ಜ್ಯುವೆಲ್ರಿ ಬಾಕ್ಸ್ ಥರ ಇದೆ ಅದು,
ಅಯ್ಯೋ, ಮೇಕಪ್ ಬಾಕ್ಸೇ ಬಂಗಾರದ ಅಂಗಡಿ ಬಾಕ್ಸ್ ಇದ್ದಂಗಿದೆ.
ಬಂಗಾರದ ಅಂಗಡಿ ಬಾಕ್ಸ್ ಇದ್ದಂಗಿದೆ ಈ ಥರದ್ದು.
ಓಕೆ, ನೈಸ್.
ಇದರಲ್ಲಿ ಪೌಡರ್ ರೇಂಜ್ಗಳು ಬರುತ್ತೆ ಸರ್, ಈ ಥರ ಪೌಡರ್ಸು ಬೇರೆ ಬೇರೆ ಕಂಪನಿ.
ಹಾಂ,
ನೀವು ಆವಾಗಲೇ ಒಂದು ಪೌಡರ್ ನೋಡಿದ್ರಿ ಈ ಥರದ್ದು, ಇದು ಬೇರೆ ಕಂಪನಿದು, ಅದು ಬೇರೆ ಕಂಪನಿದು, ಈ ಥರ ಬೇರೆ ಬೇರೆ ಕಂಪನೀಸ್ದೆಲ್ಲ ಬರ್ತಾ ಇರುತ್ತೆ ಪೌಡರ್ಸು.
ಹ್ಞೂ
ಅದರಲ್ಲೂ ನಾವು ವೆರೈಟೀಸ್ ಇಟ್ಕೋಬೇಕಾಗತ್ತೆ.
ಹ್ಞೂ
ಮತ್ತು ಎಗೈನ್ ಇದೆಲ್ಲ ಬಂದು I shade range ಇದೆ. ಇದು ಐಬ್ರೋಸ್ದು ಪೊಮೇಡು,
ಹ್ಞೂ ಹ್ಞೂ ಐಬ್ರೋ, ಓಕೆ.
ಐಬ್ರೋಸ್ದು ಆ ಥರನೂ ಬರುತ್ತೆ, ಈ ಥರನೂ ಬರುತ್ತೆ.
ಹ್ಞೂ ಹ್ಞೂ
ಲೈಕ್ ಇವಾಗ ಒಂದು ತರಿಸಿದ್ದೀವಿ ಅಂತ ಹೇಳಿದ್ನಲ್ಲ, ಈ ಥರನೂ ಅದು ಪೊಮೇಡೆ, ಎರಡು ಕಲರ್ ಬಂದಿದೆ ಅದು.
ಹ್ಞೂ ಓಕೆ. ಇದು ಕೆಲವ್ರಿಗೆ ಕೆಲವು ಮೇಕಪ್ ಏನೋ ಅಲರ್ಜಿ ಆಗುತ್ತೆ ಅಥವಾ ಸ್ಕಿನ್ ಏನೋ ಡ್ಯಾಮೇಜ್ ಆಗುತ್ತೆ, ನಿಜನಾ ಅದು?
ಸರ್ ಮೇಕಪ್ಪಿಂದ ಆ್ಯಕ್ಚುಲಿ ಏನೂ ಸ್ಕಿನ್ ಡ್ಯಾಮೇಜ್ ಆಗಲ್ಲ, Because ಇದೆಲ್ಲನೂ ಟೆಸ್ಟೆಡ್ ಆಗೇ ಬಂದಿರುತ್ತೆ.
ಹ್ಞೂ.
ಯಾವುದೇ ನಾವು ಕಡಿಮೆ ರೇಂಜ್ ಮೇಕಪ್ ಪ್ರಾಡಕ್ಟ್ಸ್ ತೊಗೊಂಡ್ರು ಕೂಡ ಅಂದರೆ ಬ್ರ್ಯಾಂಡೆಡಲ್ಲಿ ಕಡಿಮೆ ರೇಂಜ್ ಅಂದರೆ five hundred six hundred range ತೊಗೊಂಡ್ರು ಕೂಡ ಅದೆಲ್ಲ ಟೆಸ್ಟೆಡ್ ಆಗೇನೆ ನೆಕ್ಸ್ಟ್ ಮಾರ್ಕೆಟಿಗೆ ಬರೋದು.
ಓ, ಹ್ಞೂ ಸೊ ಅವ್ರ ಕಂಪ್ನಿಯವ್ರು ಲಾಂಚ್ ಮಾಡೋಕ್ಕೆ ಮುಂಚೆ ತುಂಬ ಟೆಸ್ಟಿಂಗ್ ಮಾಡಿರ್ತಾರೆ, ತುಂಬ ಹೆಣ್ಮಕ್ಳ ಮೇಲೆ ಅದು ಅಪ್ಲೈ ಮಾಡಿ.
ತುಂಬ ಟೆಸ್ಟೆಡ್ ಆಗಿ ಅದು ಅಪ್ರೂವಲ್ ಆದಮೇಲೆ ಅದು ಮಾರ್ಕೆಟಿಗೆ ಬರೋದು.
ಓಕೆ.
ಅದರಿಂದ ಅದೊಂದು ಮಿತಿ ಇದೆ, ಎಲ್ಲರೂ ಹಂಗೆ ಅನ್ಕೊಂತಾರೆ ಮೇಕಪ್ಪಿಂದ ಇದಾಗುತ್ತೆ.
ಹ್ಞೂ
ಅದು ಮೇಕಪ್ ಹಾಕೋದು ತೆಗಿಯೋದು ಪ್ರಾಪರ್ ವೇ ಇರಬೇಕು.
ಓ
ಆ ಪ್ರಾಪರ್ ವೇನ್ ಯೂಸ್ ಮಾಡಿದ್ರೆ ಯಾವುದೇ ರೀತಿ ಸ್ಕಿನ್ ಡ್ಯಾಮೇಜ್ ಆಗಲ್ಲ. ಎಕ್ಸಾಂಪಲ್ ನಿಮಗೆ ಗೊತ್ತಿದೆಯಲ್ಲ, ಈಗ ಸಿನಿಮಾ ಹೀರೋಯಿನ್ ಡೈಲಿ ಹಾಕೊಂತಾರೆ, ಅವ್ರ ಸ್ಕಿನ್ ಚೆನ್ನಾಗೇ ಇರುತ್ತೆ, ಏನು ಡ್ಯಾಮೇಜ್ ಆಗಿರುತ್ತೆ, ಏನು ಚೆನ್ನಾಗಿ ಬೇರೆಯವ್ರಿಗಿಂತ ಇನ್ನೂ ಸೂಪರ್ ಆಗಿರುತ್ತೆ ಅವ್ರದ್ದು.
ಹ್ಞೂ ಹೌದು
ಹಾಂ ಹೌದು.
ಹೌದು, ನಮ್ಮ ರಮ್ಯಾ ಮೇಡಮ್ ಥರ. ಓಕೆ.
ಏನಕ್ಕೆ ಅಂದರೆ ಮೇಕಪ್ಪಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಅದು ಲೈಕ್ ಅವ್ರದ್ದು ಹಾರ್ಮೋನಲ್ ಚೇಂಜಸ್ ಇಂದ ಆಗಿರ್ಬೋದು, ಆ ಥರದ್ದು ರಿಯಾಕ್ಷನ್ಸ್ ಆಗುತ್ತೆ.
ಹಾಂ, ಅದೇನು ಹ್ಞೂ
ಈಗ ನೀಟಾಗಿ ಮೇಕಪ್ ಫೇಸ್ ವಾಶ್ ಮಾಡ್ದಲೆ ಅಥವಾ ಈ ಥರ ಮಾಯ್ಶ್ಚರೈಸರ್ಸು ಇದೆಲ್ಲ ನೀಟಾಗಿ ಯೂಸ್ ಮಾಡ್ದಲೆ ನಾವು ಮೇಕಪ್ ಡಸ್ಟ್ ಮೇಲೆ ಹಾಕಿದ್ರೆ ಅದು ಡಸ್ಟು ಕವರ್ ಆಗಿಬಿಡುತ್ತೆ ಮೇಕಪ್ ಮೇಲೆ. ಮೇಕಪ್ ಆವಾಗ ನಮಗೆ ಅಲ್ಲಿ ಒಳಗಡೆಯಿಂದ ಪಿಂಪಲ್ಸ್ ಬರೋದು, ಲೈಕ್ ರಿಯಾಕ್ಷನ್ ಆಗೋದು, ಆ ರೀತಿ ಚಾನ್ಸಸ್ ಇರುತ್ತೆ ಜಾಸ್ತಿ.
ಓ ಹ್ಞೂ ಈಗ ನಾನು ಕಪ್ಪಗೆ ನನ್ನ ಬೆಳ್ಳಗೆ ಮಾಡೋಕ್ಕಾಗಲ್ಲ.
ಬೆಳ್ಳಗೆ ಮಾಡೋದು ಬೇಕಾಗಿಲ್ಲ ಸರ್, ಅವ್ರವ್ರ ಕಲರೇ ಅವ್ರಿಗೆ ಚಂದ ಅಲ್ವಾ. ಬೆಳ್ಳಗೆ ಅಂದರೆ ಸ್ವಲ್ಪ ಅಂದರೆ ಲೈಕ್ ಒನ್ ಟೋನ್ ಜಾಸ್ತಿ ಮಾಡ್ಕೋಬೋದು.
ಓಕೆ
ತೀರಾ ಆ ಥರ ನೀವು ಪಿಕ್ಚರಲ್ಲಿ ಹೇಳ್ದಂಗೆ ವೈಟಿಂದ ಫುಲ್ ಬೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಎದುರುಗಡೆ ನೋಡೋಕ್ಕಾಗಲ್ಲ. ಅದು ಕ್ಯಾಮ್ರಾಗೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಎಡಿಟರು ಅದನ್ನು ಸರಿ ಕರೆಕ್ಷನ್ಸ್ ಮಾಡ್ತಾರೆ, ಏನಿದೆ ಕೇಕಿ ಥರ ಕೂತಿದ್ರು ಸಾಫ್ಟ್ನೆಸ್ ಮಾಡಿ ಅದೆಲ್ಲ ಮಾಡ್ತಾರೆ.
ಓಕೆ ಹ್ಞೂ
ರಿಯಲ್ ಲೈಫಲ್ಲಿ ಏನಂದರೆ ಅವ್ರ ಕಲರ್ಗಿಂತ ಒಂಚೂರು ಎನ್ಹ್ಯಾನ್ಸ್ ಆಗಬೇಕಷ್ಟೇ, ಜಾಸ್ತಿ ಆಗಬಾರ್ದು, ಜಾಸ್ತಿ ಕಲರ್.
okay okay okay
ಅದಕ್ಕೋಸ್ಕರನೇ ಸ್ಕಿನ್ ಟೋನ್ಸ್ ನಾವು ಹೇಳೋದು, ಸ್ಕಿನ್ Tones ಮೇಲೆ ಮಾಡಬೇಕು.
very nice.
ಆಮೇಲೆ ಅವ್ರವ್ರ ಕಲರು ಅವ್ರವ್ರಿಗೆ ಯಾವತ್ತೂ ಚೆನ್ನಾಗಿರ್ಬೇಕು, ಅದು ಚೆನ್ನಾಗಿದ್ದೀನಿ ನಾನು ಅನ್ನೋ ಫೀಲ್ ಇರಬೇಕು ಅವ್ರಿಗೆ.
Okay, mini A K forty seven ನೋಡಿ ಸ್ನೇಹಿತರೆ, ಮೇಕಪ್ನ ಎ ಕೆ ಫಾರ್ಟಿ ಸೆವೆನ್ ಇದು ಅಂತ ಬರುತ್ತೆ. ಸೊ ಹೆಂಗೆ ಮಾಡ್ತೀರಿ ಇದ್ರ ಮೇಕಪ್ಪು?
ಸರ್ ಇದರಲ್ಲಿ ಲಿಕ್ವಿಡ್ನ ಹಾಕ್ಬೇಕಾಗತ್ತೆ.
ಹಾಂ
ಈ ಮೇಲ್ಗಡೆ ಇದೆಯಲ್ಲ ಕ್ಯಾಪ್, ಇದನ್ನು ರಿಮೂವ್ ಮಾಡಿ ಇದರಲ್ಲಿ ಲಿಕ್ವಿಡ್ಡು, ಇದಕ್ಕೊಂದು ಕನೆಕ್ಷನ್ ಬರುತ್ತೆ, ವೈಯರ್ ಕನೆಕ್ಷನ್.
ಹ್ಞೂ
ಅದು ಮಾಡಿ ಮಷಿನ್ ಆನ್ ಮಾಡಿದ್ರೆ ಇದರಿಂದ ಸ್ಪ್ರೇ ಮುಖಾಂತರ ಫೌಂಡೇಶನ್ ಫೇಸ್ ಮೇಲೆ ಬರುತ್ತೆ.
ಓಕೆ.
ಓಕೆನಾ? ಅಂದರೆ ಲೈಕ್ ಇವಾಗ ನಾವು ಈ ಮೇಕಪ್ಗೂ ಈ ಮೇಕಪ್ಗೂ ತುಂಬ ವೇರಿಯೇಷನ್ಸ್ ಬರುತ್ತೆ.
ಹ್ಞೂ
ಲೈಕ್ ಏನಂದರೆ ಇವಾಗ ಅಕಸ್ಮಾತ್ ಡಾರ್ಕ್ ಸರ್ಕಲ್ ಎಲ್ಲ ಜಾಸ್ತಿ ಇರುತ್ತೆ ಅಥವಾ ಅನ್ಈವನ್ ಸ್ಕಿನ್ ಟೋನ್ ಇರುತ್ತೆ, ಅಂಥ ಟೈಮಲ್ಲಿ ಈ ಮೇಕಪ್ನ ಜಾಸ್ತಿ ಜಾಸ್ತಿ ಮೇಕಪ್ ಆಗ್ತಾ ಆಗ್ತಾ ಲೈನ್ಸ್ ಬಂದೇ ಬರುತ್ತೆ.
ಹ್ಞೂ
ಸ್ಮೈಲ್ ಲೈನ್ಸು, ಈಗ ನಾವು ನಕ್ಕಿದ್ರೆ ನಮ್ಗೆ ಎಲ್ಲೆಲ್ಲಿ ಲೈನ್ಸ್ ಬರುತ್ತೆ ಅದು ಆಟೋಮೆಟಿಕಲಿ ಲೈನ್ಸ್ ಬರುತ್ತೆ. ಹೆವಿ ಮೇಕಪ್ ಆಗ್ತಷ್ಟು ಲೈನ್ ಬರುತ್ತೆ. ನೀವು ಹೇಳ್ದಂಗೆ ವೈಟಿಗೆ ಮಾಡಿಬಿಟ್ರೆ ಅಂತ ಹೇಳಿದ್ರಲ್ಲ, ಆ ಥರ ವೈಟಿಗೆ ಮಾಡಿಬಿಟ್ರು ಲೈನ್ಸ್ ಬರುತ್ತೆ. ಇಲ್ಲ ಅವ್ರು ಹಂಗೆ ಇರಬೇಕು ಸ್ಟ್ಯಾಚ್ಯೂ ಥರ ಅಷ್ಟೇ.
ಓಕೆ ಓಕೆ
ಇದರಲ್ಲಿ ಸ್ವಲ್ಪ ಅದು ಅವಾಯ್ಡ್ ಆಗುತ್ತೆ. ಅಂದರೆ ಲೈಕ್ ಒಂದೇ ಇದರಲ್ಲಿ ಅಂದರೆ ಲೈಕ್ ಒಂದೇ ಲೇಯರಲ್ಲಿ ಫುಲ್ ಕವರೇಜ್ ಕೊಡುತ್ತೆ.
ಓಕೆ ಹ್ಞೂ ಹ್ಞೂ
ಅದಕ್ಕೆ ಇದು ಜಾಸ್ತಿ ಟ್ರೆಂಡಿಂಗಲ್ಲಿದೆ. ನಾನು ಆಗಲೇ ಹೇಳ್ದಂಗೆ ನಿಮಗೆ ಇದು ಪ್ರೊಫೆಷ್ನಲ್, ತುಂಬ ಚ ಪ್ರೊಫೆಷ್ನಲ್ ಇರೋರು ಮಾತ್ರ ಮಾಡ್ತಾರೆ. ಯಾಕಂದರೆ ಇದರಲ್ಲಿ ಮಿಕ್ಸಿಂಗ್ ಗೊತ್ತಾಗಬೇಕು, ಬೇರೆ ಬೇರೆ ಕಲರ್ಸ್ ಎಲ್ಲ ಇರುತ್ತಲ್ಲ, ಮಿಕ್ಸಿಂಗ್ ಗೊತ್ತಾಗಬೇಕು.
ಕರೆಕ್ಟ್.
ಮತ್ತು ಬ್ಲಷ್ ಆನ್ ಹೇಳಿದೆ, ಈ ಬ್ಲಷ್ ಆನ್ ನಾರ್ಮಲಾಗಿ ಏನು ಮಾಡ್ತೀವಿ, ಈ ರೀತಿ ಬ್ಲಷ್ ಆನ್ಸ್ ಆದರೆ ನೋಡಿ ಈ ಥರ ಕಲರ್ಸ್ ತಗೊತೀವಿ, ಇಲ್ಲಿಗೆಲ್ಲೋ ಅಪ್ಲೈ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ಈಗ ಹಾಂ, ಇನ್ ಕೇಸ್ ತಪ್ಪಾದರೆ ಇನ್ನೊಂದೇನೋ ಬ್ರಷ್ ತೊಗೊತೀವಿ, ಸರಿ ಮಾಡ್ಕೊಂಡ್ಬಿಡ್ತೀವಿ.
ಓ, ಚೀಕ್ಸ್ಗೆ ಅಪ್ಲೈ ಮಾಡ್ಬಿಡ್ತೀವಿ.
ಇದರಲ್ಲಿ ಬಂದು ಇಲ್ಲಿ ಇಷ್ಟು ದೂರದಿಂದ ಮಾಡಬೇಕು, ಇಷ್ಟು ದೂರದಿಂದ ಅದು ಹೋಗ್ಬೇಕು ಲೇಯರ್.
ಹ್ಞೂ ಹ್ಞೂ
ಮತ್ತೆ ಈ ಕಡೆಗೂ ಹೋಗ್ಬಾರ್ದು, ಮೇಲಕ್ಕೂ ಹೋಗ್ಬಾರ್ದು, ಆ ಲೇಯರ್ ಅಷ್ಟೇ ಕುತ್ಕೋಬೇಕು ಕರೆಕ್ಟಾಗಿ.
ಹ್ಞೂ ಓಕೆ ಓಕೆ
ಅದು ಅದೆಲ್ಲ ಪ್ರಾಪರಾಗಿ ಗೊತ್ತಿದ್ರೆ ಇದ್ರಲ್ಲಿ ಮಾಡ್ಬೋದು.
okay nice.
ಕಾಂಟೋರಿಂಗು, ಬ್ಲಷ್ ಆನು ಎಲ್ಲ ಇದರಲ್ಲೇ ಹಾಕೊಳ್ಳೋದು.
ಸೊ ಸಿಕ್ಬಿಟ್ಟಿದೆ ಅಂತ ತಗೊಂಡು ಸುಯಿ ಅಂತ ಒಯ್ದ್ಬಿಡೋಂಗಿಲ್ಲ, ಹೋಳಿ ಹಬ್ಬದ ಥರ ಮಾಡೋಂಗಿಲ್ಲ ಸ್ನೇಹಿತರೆ ಇದರಲ್ಲಿ.
ಹಾಂ, ಅದಕ್ಕೆ ಒಂದು ಪ್ರಾಪರ್ ವೇ ಇದೆ.
ಸೂಪರ್,
ಫಸ್ಟು ಕಲಿಯೋರು ನೀಟಾಗಿ ಕಲ್ತ್ಕೊಂಡು ಆಮೇಲೆ ಪ್ರಾಕ್ಟೀಸ್ ಆಗಿ ಅವ್ರು ಪ್ರೊಫೆಷ್ನಲಿಸ್ಟ್ ಆಗಿದ್ದೀನಿ, ನನಗೆಲ್ಲ ಬರುತ್ತೆ ಅನ್ನೋ ಪರವಾಗಿ ಅಂತ ಪರವಾಗಿಲ್ಲ, ಏನು ಬೇಕಾದರೂ ಯೂಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಬಂದಾಗ ಇದನ್ನು ಯೂಸ್ ಮಾಡ್ಬೋದು.
ಗ್ರೇಟ್, ವೆರಿ ನೈಸ್.
ಹೌದು. ಹಾಗೆ ಸ್ವಲ್ಪ ನ್ಯೂಸ್ ಪೇಪರ್ಗೂ ಆರ್ಟಿಕಲ್ಸ್ ಬರಿತೀನಿ ನಾನು, ವಿಜಯ್ ಕರ್ನಾಟಕಕ್ಕೆ ಎಸ್ಪೆಷಲಿ.
ಹ್ಞೂ ಓ ನೋಡಿ, ದೇವಿ ಮೇಕಪ್ಗೆ ಬಂತು ಬೇಡಿಕೆ. ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ದೇವಿ ಅಲಂಕಾರ ಗಮನ ಸೆಳೆಯುತ್ತದೆ. ಇಂಥ ಮೇಕಪ್ಗೆ ಈ ಸಮಯದಲ್ಲಿ ಬೇಡಿಕೆ ಬಂದಿದೆ. ಮೇಡಮ್ ಕೊಟ್ಟಿರುವಂತಹ ಟಿಪ್ಸ್ ನೋಡಿ. ನಾನು ಅನ್ನಪೂರ್ ಅನನ್ಯ ಅಮರ್, ಓಕೆ ಸೂಪರ್. ನೋಡಿ ಮೇಡಮ್ ಬರೆದಿರುವಂಥ ದೇವಿಯ ರೂಪ ಯಾರಿಗೆ, ಸೊ ಹೇಗೆ ವೇಷ ಹೇಗೆ, ಅದರದ್ದೆಲ್ಲವನ್ನು ನೀಟಾಗಿ ನೀವು ಬರ್ದು ಕಳಿಸ್ತೀರಾ ಅಥವಾ ಅವ್ರು ಬರ್ಕೊ?
ಬರೆದು ಕಳಿಸ್ಬಿಡ್ತೀನಿ ಒಂದು ಕನ್ನಡದಲ್ಲಿ, ಅವ್ರು ಸ್ವಲ್ಪ ಚೇಂಜಸ್ ಮಾಡ್ಕೊತಾರೆ ಸರ್.
ವೆರಿ ನೈಸ್. ಹ್ಞೂ ಹೆಣ್ಮಕ್ಳಿಗೆ ಒಂದು ಸುಮ್ಮನೆ ಒಂದು ಸ್ಯಾಂಪಲ್ ಥರ.
ಸಿಂಪಲ್ ಟಿಪ್ ಇವಾಗಲೇ ಹೇಳ್ಬೇಕಾ ಸರ್? ಥಿಂಗ್ ಏನಂದರೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು ಸ್ಕಿನ್ಗೆ ಅಂದರೆ ನಾವು ಎದ್ದಿದ ತಕ್ಷಣ ಕೋಲ್ಡ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡಬೇಕು.
ಹ್ಞೂ
ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಗ್ಲೋ ಒಳಗಡೆಯಿಂದ ಬರುತ್ತೆ.
ಸೊ ಏನು ಸೋಪ್ ಹಾಕಿ ತೊಳ್ಕೊಬೇಕಾ, ಏನಕ್ಕೆ? ಬರೀ ನೀರಲ್ಲ?
ಹಾಂ, ಸೊ ಸೋಪ್ ಅವ್ರೇನು ಯೂಸ್ ಮಾಡ್ತಾ ಇರ್ತಾರೋ ಅದು ಅವ್ರಿಗೇನು ಅಡ್ಜಸ್ಟ್ ಆಗಿರುತ್ತೋ ಅದು ಬರೀ ನೀರಲ್ಲಿ ಕೋಲ್ಡ್ ವಾಟ್ರಲ್ಲಿ ತೊಳ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗೇ ಇದಾಗುತ್ತೆ, ಒಳಗಡೆಯಿಂದ ಗ್ಲೋ ಬರುತ್ತೆ.
ಬಿಸಿನೀರಾದರೆ ಸಮಸ್ಯೆನಾ?
ಬಿಸಿನೀರಾದರೆ ಲೈಕ್ ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆ, ಮತ್ತು ಸ್ಕಿನ್ನು ಫೇಸ್ ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ.
ಹ್ಞೂ
ತುಂಬ ಬಿಸಿ ಬಿಸಿ ನೀರು ಯೂಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಬೆಚ್ಚಗಿರೋ ನೀರು ಯೂಸ್ ಮಾಡ್ಬೋದು, ಅದು ನೈಟ್ ಟೈಮಲ್ಲಿ ನಿದ್ದೆ ಚೆನ್ನಾಗಿ ಬರಲಿ ಅಂತ.
ಓಕೆ. ಹ್ಞೂ
ಇದೆರಡು ಲೈಕ್ ಸಡನ್ ಟಿಪ್ಸ್.
ಓ ನೋಡಿ, ಹೋಗೋಣ ಮುಂದೆ ಬನ್ನಿ.
ಹಾಂ ಸರ್.
ಎಂಥ ಸೌಂದರ್ಯ ಕಂಡೆ.
ಕಲಿಬೇಕಾ ಮೇಕಪ್ನ? ಇವ್ರ ಅಕಾಡೆಮಿಗೆ ಸೇರ್ಕೊಳ್ಳಿ, ಅಥವಾ ನಿಮಗೆ ಬ್ರೈಡಲ್ ಮೇಕಪ್ಪು ಅಥವಾ ನಿಮ್ದು ಯಾವ್ದಾದ್ರು ಇವೆಂಟ್ಸ್ಗೆ ಮೇಕಪ್ ಆಗಬೇಕಾ, ಅಗೇನ್ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. All the best.